ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಾಲಯದಲ್ಲಿ ಶ್ರೀ ಹನುಮಾನ್ ಚಾಲೀಸಾ ಸಾಮೂಹಿಕ ಮಂತ್ರ ಪಠನೆ. ಕೋಲಾರ ನಗರದ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಾಲಯದಲ್ಲಿ ಶ್ರೀ ಕಾಮಧೇನು ಮಿತ್ರ ಬಳಗದಿಂದ ಶ್ರೀ ಹನುಮಾನ್ ಚಾಲೀಸಾ ಮಂತ್ರ ಪಠನೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಿ ದೇವಾಲಯದಲ್ಲಿ ಉತ್ತಮ ಸೇವಾ ಕಾರ್ಯಗಳನ್ನು ನಡೆಸಲು ಬೆಂಬಲಿಸುತ್ತಿರುವ ಆರ್ಯವೈಶ್ಯ ಮಂಡಳಿ ಸದಸ್ಯರಾದ ರವೀಶ್ ಜೆಎಚ್ ಮತ್ತು ಯುವ ಮುಖಂಡರಾದ ಲೋಕೇಶ್ ಬಿಎಸ್ ಅವರನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ಕಾಮಧೇನು ಮಿತ್ರ ಬಳಗದ ಅಧ್ಯಕ್ಷರಾದ B S Srinivas Murthy, Kanthalakshmi, K S Soumyalakshmi, P L Geetharani, B S Jayashree, Aryavaishya ಮಂಡಳಿ ಮತ್ತು ಆರ್ಯವೈಶ್ಯ ಮಹಿಳಾ ಮಂಡಳಿ ಈ ಕಾರ್ಯಕ್ರಮಕ್ಕೆ ಬೆಂಬಲ ನೀಡಿತ್ತು. Kittandur Venkatram, Punch TV, Kolar.
के गुरु परंपरा के वाल्मीकि के तुलसीदास के जय वीर हनुमान के ಜೈ ವೀರ ಹನುಮಾನ್ ಕೆ ಜೈ ವೀರ ಹನುಮಾನ್ ಕೆ. ನೋಡಿ, ಒಟ್ಟು ಹನುಮಾನ್ ಚಾಲೀಸೆ ಯಾಕೆ ಮಾಡ್ತಾ ಇದ್ದೀವಿ, ಇದರ ಅನುಭವ ಏನು, ಯಾಕೆ ಹನುಮಾನ್ ಚಾಲೀಸೆ ಮಾಡಬೇಕು ಅನ್ನೋದಕ್ಕೆ ಸಣ್ಣದ ನನಗೆ ಗೊತ್ತಿರೋ ಒಂದು ಸ್ವಲ್ಪ ಮಾಹಿತಿ ನಮ್ಗೆ ತಿಳ್ಕೊಳ್ಳೋದು. ಈ ಹನುಮಾನ್ ಚಾಲೀಸ ಅಂದ್ರೆ ಎ ಟು ಝೆಡ್ ಹನುಮಂತನ ಬಗ್ಗೆ ಸ್ತೋತ್ರ ಮಾಡುವ ಮಂತ್ರವೇ ಹನುಮಾನ್ ಚಾಲೀಸ. ಈ ಹನುಮಾನ್ ಚಾಲೀಸ ಮುಕ್ಕೋಟಿ ದೇವತೆಗಳಲ್ಲಿ ಯಾರಾದ್ರು ಹುಡುಕಿದ್ರೆ ಹನುಮಂತನಂತ ವ್ಯಕ್ತಿತ್ವ ಇರೋ ಮನುಷ್ಯ ಯಾರೂ ನಮ್ಗೆ ಸಿಗೋದಿಲ್ಲ ಅಂತ ವ್ಯಕ್ತಿತ್ವ ಮನುಷ್ಯ. ಈ ಹನುಮಂತ ಯಮಧರ್ಮರಾಜ ಅಕ್ಕನ ಮದುವೆ ಆದರು. ನೋಡಿ, ಸೂರ್ಯ ನಮಸ್ಕಾರ, ಯೋಗಾಸನದ ಸೂರ್ಯ ನಮಸ್ಕಾರ ಮಾಡ್ತೇವೆ, ಅದನ್ನು ಪರಿಚಯ ಮಾಡೋಣ ಹನುಮಂತ. ಆಹಾರ ಫ್ಲೈಯಿಂಗ್ ಫುಡ್ ಗಾಳಿ, ಇಂಥ ಒಂದು ಗಾಳಿಯನ್ನ ನಮ್ಮ ದೇಹದ ಒಳಗಡೆ ಅಂಟಿಕೊಂಡಿರುವ ಆತ್ಮಾರಾಮನಿಗೆ ಗಾಳಿ ಮುಖಾಂತರ ಕೊಡ್ತಾನೆ. ಅದಕ್ಕೋಸ್ಕರ ಹೇಳೋದು, ಹನುಮನಿಲ್ಲದೆ ರಾಮನಿಲ್ಲ, ರಾಮನಿಲ್ಲದೆ ಹನುಮನಿಲ್ಲ. ಈ ದ ಕಲಿಯುಗ ದೈವ ರಾಘವೇಂದ್ರ ಸ್ವಾಮಿ ದರ್ಶನ ಕೊಟ್ಟರು, ಮಧ್ವಾಚಾರ್ಯ ದರ್ಶನ ಕೊಟ್ಟರು, ವಾಲ್ಮೀಕಿ ದರ್ಶನ ಕೊಟ್ಟರು, ವ್ಯಾಸರಾಯ ದರ್ಶನ ಕೊಟ್ಟರು. ಕನಿಕಾಪುರ ದೇವಸ್ಥಾನ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಆರ್ಯವೈಶ್ಯ ಮಂಡಳಿಯ ನಿರ್ದೇಶಕರಾದ ರಮೇಶ್ ಬಾಬು ಅವರು, ಯುವ ಮುಖಂಡ ಲೋಕೇಶ್ ಅವರು ಪ್ರತಿ ಮಂಗಳವಾರ, ಪ್ರತಿ ಶುಕ್ರವಾರ ಪ್ರಾತರೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ಆ ಕಾರ್ಯಕ್ರಮದಲ್ಲಿ ಉಸ್ತುವಾರಿಯಾಗಿ ಒಪ್ಕೊಂಡು ಮಂಗಳವಾರ ಒಬ್ಬರು, ಶುಕ್ರವಾರ ಒಬ್ಬರು ಇದ್ದು ಕಾರ್ಯಕ್ರಮ ತುಂಬ ನೆರವೇರಿಸ್ತಾರೆ.
ನಮ್ಮ ಕೋಲಾರಲ್ಲಿ ಪ್ರತಿ ಮಂಗಳವಾರ ಶುಕ್ರವಾರ ಪ್ರಾಕಾರೋತ್ಸವ ನಡೆಯುತ್ತೆ. ಆ ಒಂದು ಕಾರ್ಯಕ್ರಮ ಇಟ್ಕೊಂಡು ಅದ್ರ ಮೂಲಕ ನಾವು ಧ್ಯಾನ ಮಿತ್ರ ಬಳಗದಿಂದ ಒಂದು ಹನುಮಾನ್ ಚಾಲೀಸ್ ಓದಿ ಎಲ್ಲ ಲೋಕ ಕಲ್ಯಾಣಾರ್ಥವಾಗಿ ಓದ್ತಾ ಇದ್ದೀವಿ. ಅದು ಆ ಸಮಯದಲ್ಲಿ ನಮಗೆ ಯಾರು ನಮಗೆ ಮುಖ್ಯ ಅನ್ನಿಸ್ತಾರೋ ಅವ್ರನ್ನ ಕರೆದು ಒಂದು ಸನ್ಮಾನ ಮಾಡುವಂಥ ಒಂದು ಕಾರ್ಯಕ್ರಮನೂ ಇಟ್ಕೊಂಡಿದ್ದೀವಿ.
ರೂಢಿ.
ಆದ್ದರಿಂದ ಈ ದಿನ ನಮ್ಮ ಕಾರ್ಯಕ್ರಮಕ್ಕೆ ಇವರು ಮುಖ್ಯ ಅತಿಥಿಗಳಾಗಿ ಬಂದು ಭಾಗವಹಿಸಿದ್ದಾರೆ.
ಪ್ರತಿ ಶುಕ್ರವಾರ, ಮಂಗಳವಾರ ಇವರ ಪ್ರಾಕಾರೋತ್ಸವ ನಡೆಸ್ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ನಡೆಸ್ಕೊತಾ ನಡೆಸ್ಕೊಡ್ತಾ ಇದ್ದಾರೆ. ಅವರಿಗೆ ಕಾಮಧೇನು ನನ್ನ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ.
ನನ್ನ ಹೆಸರು ರವೀಶ್ ಬಾಬು ಅಂತ. ಕೋಲಾರಲ್ಲಿ ವಾಯುಪುತ್ರ ಟ್ರೇಡರ್ಸ್ ಅಂತ ಒಂದು ಎಣ್ಣೆ ವ್ಯಾಪಾರ ಮಾಡ್ತಾಯಿದ್ದೀವಿ. ಕಾಮಧೇನು ಮಿತ್ರ ಬಳಗ ಅವರು ನನಗೆ ಕೂಗಿದ್ರು, ನಾವು ಸೇವೆ ಮಾಡೋದು ದೇವಸ್ಥಾನಕ್ಕೆ ಅಂತ ಮೀಸಲು ಅಂತ ಹೇಳಿದೆ ನಾನು. ಇಲ್ಲ, ನೀವು ಬರಬೇಕು, ಎಲ್ಲರ ಹತ್ರನೂ ಒಂದು ಇದು ರೆಕಗ್ನೈಸ್ ತಗೊಬೇಕು ಅಂತ ಹೇಳಿದ್ರು. ಆಯ್ತಪ್ಪ ಬರ್ತೀನಿ ಅಂತ ಬಂದಿದ್ದೀನಿ. ಮತ್ತು ಪ್ರತಿ ತಿಂಗಳು ಪೌರ್ಣಮಿ ದಿವಸ ನಮ್ಮ ದೇವಸ್ಥಾನದಲ್ಲಿ ಅಮ್ಮನವರಿಗೆ ಅಭಿಷೇಕ, ಶ್ರೀಚಕ್ರಕ್ಕೆ ನವಾರಣ ಪೂಜೆ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೀತದೆ. ಅದು ಎಲ್ಲ ಕೋರಿಕೆಗಳು ಇಷ್ಟಾರ್ಥಗಳು ನೆರವೇರ್ತವೆ. ನಮ್ಮ ಕೋಲಾರದ ಎಂ ಪಿ ಕೂಡ ಬಂದು ಅವ್ರ ಇಷ್ಟಾರ್ಥ ಎಲ್ಲ ಇಟ್ಟು ಅದನ್ನ ಗೆದ್ದು ನೆರವೇರಿಸ್ಕೊಂಡಿದ್ದಾರೆ. ಪ್ರತಿ ತಿಂಗಳೂ ಅವ್ರ ಇಷ್ಟಾರ್ಥನ ಸಂಕಲ್ಪ ನಡೆಯುತ್ತೆ. ಆ ಸಂಕಲ್ಪದ ಮುಖಾಂತರ ದೇವ್ರಿಗೆ ಒಂದು ಲೆಟ್ರ್ ಕೊಟ್ಟು ಅದಕ್ಕೆ ಅವರು ಸಂಭಾವನೆ ಐನೂರು ಕೊಟ್ಟು ಅದು ಮಾಡಿದ್ರೆ ಕಂಪ್ಲೀಟ್ ಅವ್ರ ಕೋರಿಕೆ ಏನಿದೆ ಅದು ಹಂಡ್ರೆಡ್ ಪರ್ಸೆಂಟ್ ನೆರವೇರುತ್ತೆ.
ಐವತ್ತೊಂದು.
ಯಾಕಂದರೆ ಎಷ್ಟೋ ನಿದರ್ಶನಗಳಾಗ್ಬಿಟ್ಟಿದೆ.
ಆ, ಸನ್ಮಾನ ಮಾಡಿದ್ದಕ್ಕೆ ಧನ್ಯವಾದಗಳು. ಸನ್ಮಾನ ಆ್ಯಕ್ಚುಲಿ ಬೇಡ, ನನಗೇನು ಬೇಕು ಅಂದರೆ ಎಲ್ಲರೂ ನೀವೆಲ್ಲರೂ ಇನ್ನೊಂದ್ಸತಿ ಪ್ರಾಕಾರೋತ್ಸವ ಬುಕ್ ಮಾಡಿಕೊಡಿ ನಮಗೆ. ನಮ್ಮ ದೇವತೆನ ಇನ್ನೂ ವೈಭವಿಸ್ಕರ್ ವೈಭವೀಕರಿಸಬೇಕು, ನಮ್ಮ ದೇವತೆ ಎಲ್ಲರಿಗೂ ಗೊತ್ತಾಗಬೇಕು, ಮನೆ ಮನೆ ವಾಸಿ ತಲುಪಿಸ್ಬೇಕು, ಇದೇ ನಮ್ಮ ಉದ್ದೇಶ.
ಪ್ರತಿ ತಿಂಗಳು ಒಂದೊಂದು ದೇವಸ್ಥಾನದಲ್ಲಿ ನಾವು ಕಾರ್ಯಕ್ರಮ ಕೊಡ್ತಾ ಇದ್ದೀವಿ. ಕೊಡೋ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಹನುಮಾನ್ ಚಾಲೀಸಾ ಮಾಡಬೇಕು, ಅದರಿಂದ ಜನ ಅನುಕೂಲ ಪಡಿಬೇಕು ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮ ಇಟ್ಕೊಂಡು, ಈ ಕಾರ್ಯಕ್ರಮದಲ್ಲಿ ನನಗೆ ಗೊತ್ತಂಥ ಮಾಹಿತಿನ ನಮ್ಮ ಗುರುಗಳು ಬರೋ ರಾಮಚಂದ್ರ ಗುರೂಜಿ ಅಂತ ಅವ್ರು ಕೊಟ್ಟಂಥ ಮಾಹಿತಿನ ನಾನು ಜನರಿಗೆ ತಿಳಿಸ್ತಾ ಇದ್ದೀನಿ. ಹನುಮಂತ ಅಂದರೆ ಏನು, ಹನುಮಂತನ ಬಗ್ಗೆ ಯಾಕೆ ಹನುಮಾನ್ ಚಾಲೀಸಾ ಮಾಡಬೇಕು, ಯಾಕೆಂದರೆ ಕಾರಣ ಆಯಿತು, ನಲವತ್ತು ವರ್ಷಗಳ ಹಿಂದೆ ಇಲ್ಲಿ ಭಾರತದ ಉಪಕರಣಗಳು ಇರಲಿಲ್ಲ. ಅಂಥ ಸಮಯದಲ್ಲಿ ಅಮೇರಿಕಾ ದೇಶದವರು ಕರೆಸಿ ತಲೆಗೆ ಟೋಪಿ ಹಾಕಿ ಕಿವಿಗೆ ಹಾಕಿ ಅವನ್ನ ಮೆದುಳನ್ನ ಸಂಶೋಧನೆ ಮಾಡಿದಾಗ ಆ ತರಂಗಗಳು ಯಾವ ರೀತಿ ಬಂತು ಅಂದರೆ ಪಾಸಿಟಿವ್ ಮೈಂಡಾಗಿ ಬಂತು. ಆ ಪಾಸಿಟಿವ್ ಮೈಂಡ್ ಆ ರಿಪೋರ್ಟ್ ಸಂಶೋಧನೆ ಫಲಿತಾಂಶ ತೆಗೆದುಕೊಂಡು ಅವ್ರು ಹೇಳ್ತಾರೆ, ಇವತ್ತು ಈ ನಿಮ್ಮ ಭಾರತದಲ್ಲೇ ಗಾಯತ್ರಿ ಜಪ ಹನುಮಾನ್ ಚಾಲೀಸಾ ಬಿಟ್ಟರೆ ಇನ್ಯಾವುದೂ ಇಲ್ಲ, ತುಂಬ ಶ್ರೇಷ್ಠವಾದ ಮಂತ್ರ, ಇದು ಖಂಡಿತ ಮಾಡಿದಾಗ ನಿಮಗೆ ತುಂಬ ಫಲಿತಾಂಶ ಸಿಗತ್ತೆ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ನಮ್ಮ ಅಮೇರಿಕಾದ ಪ್ರಧಾನಿ ಆದಂಥ ಒಬಾಮಾ ಅವರು ಎರಡು ಸಲ ಪ್ರಧಾನಿ ಆದರು. ಅವರು ಒಂಬತ್ತನೇ ಕ್ಲಾಸ್ ಓದ್ತಾ ಇರೋವಾಗೆ ಇಂಡೋನೇಷ್ಯಾದಲ್ಲಿ ಒಬ್ಬ ಗುರುಗಳವರಿಗೆ ಹನುಮಾನ್ ವಿಗ್ರಹ ಕೊಟ್ಟರು. ಆ ವಿಗ್ರಹ ಅವ್ರ ಜೋಬಲ್ಲಿ ಇವತ್ತು ವಿಗ್ರಹ ಇಟ್ಕೊಂಡಿರ್ತಾರೆ. ಅವರೇ ಡಬಲ್ ಗ್ರಾಜುಯೇಟು.
ಕಪ್ಪು ಜನಾಂಗದವರು ಆದರೂ ಕೂಡ ಇವತ್ತು ಹನುಮಂತನ ಆರಾಧಕರು ಪ್ರತಿ ದಿವಸ ಹನುಮಾನ್ ಚಾಲೀಸಾ ಮಾಡ್ತಾರೆ. ಈ ಹನುಮಾನ್ ಚಾಲೀಸಾ ಮಾಡಿದ ಮೇಲೆ ಅಮೆರಿಕ ಅಧ್ಯಕ್ಷ ಎರಡು ಬಾರಿ ಆಯ್ಕೆ ಆಗ್ಬೋದ್ರು. ಆದ ಕಾರಣ ತಾವೆಲ್ಲರೂ ಬ್ರಾಹ್ಮಿ ಮುಹೂರ್ತದ ಶ್ರದ್ಧಾಭಕ್ತಿಯಿಂದ ನೀವು ಮಾಡಿದಾಗ ಖಂಡಿತ ಹನುಮಂತ ಒಳ್ಳೇದು ಮಾಡಿ ಅಂತ ಹೇಳ್ಬಿಟ್ಟು ನಾನು ನನ್ನ ಮಾತು ನಾಲ್ಕು ಮಾತು ತಿಳಿಸಿ ನಾನು ಮುಗಿಸ್ತೀನಿ. ಜೈ ಶ್ರೀರಾಮ್. ಸನ್ಮಾನ ಮಾಡೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಒಳ್ಳೆ ಕೆಲಸ ಮಾಡೋದು ನಾವು ಗುರುತಿಸ್ತಾ ಇದ್ದೀವಿ, ಇದು ನಮ್ಮ ಧರ್ಮ. ಅದಕ್ಕೋಸ್ಕರ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.